ನನ್ನ ಹೆಸರು ಬಿ ನಾಗರತ್ನಮ್ಮ ಅಂತ. ನಾನು ನಿವೃತ್ತಿ anganwadi ಕಾರ್ಯಕರ್ತೆ. ನಾನು ಎರಡು ಸಾವಿರದ ಹದಿನಾರರಲ್ಲಿ ನಿವೃತ್ತಿಯಾದೆ. ಈ ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಹನ್ನೊಂದರಿಂದ ರಾಜ್ಯ ಸರ್ಕಾರ ನಿವೃತ್ತಿಯನ್ನು ಘೋಷಣೆ ಮಾಡ್ತು. ಆಗಿಂದ ನಿವೃತ್ತಿ ಆದಂಥವರು ಈಗ ಇಪ್ಪತ್ತೆರಡು ಸಾವಿರ ಜನ, ಇಪ್ಪತ್ತು ಸಾವಿರ ಜನ, ಸ್ವಲ್ಪ ಜನ ಸತ್ತೋಗಿದ್ದಾರೆ, ಇಪ್ಪತ್ತು ಸಾವಿರ ಜನ ಇವಾಗ ಇದ್ದೀವಿ. ಆದರೆ ಸುಪ್ರೀಂ ಕೋರ್ಟು ಎಪ್ಪತ್ತೆರಡರಲ್ಲಿ ಒಂದು ಆರ್ಡರ್ ಮಾಡ್ತು. ಏನಂದರೆ ಎಲ್ಲ ಕೆಲಸ ಮಾಡಿದಂಥ ಐದು ವರ್ಷ ಯಾರು ಸೇವೆ ಸಲ್ಲಿಸಿರ್ತಾರೋ ಅವರಿಗೆ ನೀವು ಗ್ರ್ಯಾಚ್ಯುಟಿ ಅಮೌಂಟ್ ಅಂದರೆ ಉಪಧನವನ್ನು ಕೊಡಬೇಕು ಅಂತ ಮಾಡ್ತು. ಅದನ್ನು ಗುಜರಾತಲ್ಲಿ ಒಬ್ಬರು anganwadi ಕಾರ್ಯಕರ್ತೆ ಕೋರ್ಟ್ಗೆ ಹೋಗಿ ಅವ್ರು ಅಲ್ಲಿಂದ ಅದನ್ನು ಗೆದ್ದು ಬಂದಿದ್ದಾರೆ. ಅದನ್ನು ಇಡೀ ದೇಶವ್ಯಾಪ್ತಿ ಜಾರಿಗೊಡಬೇಕು ಅಂತ ಮಾಡಿದ್ದಾರೆ. ಅದೇ ರೀತಿ ನಮ್ಮಲ್ಲಿ ಕೂಡ ಜಾರಿ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಮೂವತ್ತೊಂಬತ್ತು ಕೋಟಿ ಹಣವನ್ನು ತೆಗೆದಿದ್ದಾರೆ. ಅದನ್ನ ನಮಗೂ ಕೊಡ್ತಾರೆ ಅಂತ ನಾವು ಮಾತುಕತೆ ಬೇಕಾದಷ್ಟೆಲ್ಲ ಮಾಡಿದ್ವಿ. ಕಾರ್ಯದರ್ಶಿಗಳು, ಮಿನಿಸ್ಟರ್ ಹತ್ರ ಎಲ್ಲ, ಮುಖ್ಯಮಂತ್ರಿ ಹತ್ರ ಎಲ್ಲ ಮಾಡಿದ್ವಿ. ಕೊಡ್ತೀವಿ ಕೊಡ್ತೀವಿ ಅಂತ ಎಲ್ಲ ಭರವಸೆ ಕೊಟ್ಬಿಟ್ಟು ದಿನಾಂಕ ಮಾರ್ಚ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ ಎಲ್ಲ ಸೇರಿ ನಮಗೆ ಅನ್ಯಾಯ ಮಾಡಿದ್ದಾರೆ. ತುಂಬ ಜನಕ್ಕೆ ಅನ್ಯಾಯ ಆಗಿದೆ, ನನಗೂ ಅನ್ಯಾಯ ಆಗಿದೆ. ಯಾಕೆಂದರೆ ನಾವು ಬರೀ ಎಂಬತ್ಮೂರು ಸಾವಿರ ರೂಪಾಯಿ ನಾವು ಎನ್ ಪಿ ಎಸ್ ಎಲ್ ತೊಗೊಂಡಂಥವ್ರು. ನಾನು ಮೂವತ್ತೊಂಬತ್ತು ವರ್ಷ ನಾನು ಕೆಲಸ ಮಾಡಿದ್ದೀನಿ. ಆದರೆ ನಿವೃತ್ತಿ ಆದಂಥವ್ರಿಗೆ ಹನ್ನೊಂದರಿಂದ ಕೊಡಬೇಕಿತ್ತು. ಅವರು ಒಂದು ಕಾನೂನಲ್ಲಿ ಇರುವಾಗ ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನೇ ತಿರಸ್ಕಾರ ಮಾಡಿದ ರಾಜ್ಯ ಸರ್ಕಾರ ಅಂದಾಗ ಇದು ತುಂಬ ಬೇಸರವಾದಂಥ ವಿಷಯ. ಏಕೆಂದರೆ ನಮ್ಮ ಮುಖ್ಯಮಂತ್ರಿಗಳು ಕಾನೂನನ್ನು ತಿಳಿದಂಥವರು, ಅವ್ರಿಗೆಲ್ಲ ಗೊತ್ತಿದೆ. ಅವರು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಹೇಳಬೇಕಾಗಿತ್ತು, ಆ ಥರ ಮಾಡಬೇಡಮ್ಮ, ಈ ಥರ ಮೊದಲಿಂದ ಕೊಟ್ಕೊಂಡು ಬನ್ನಿ ಅಂತ. ಅವ್ರು ತೆಗ್ದಿದ್ದೀವಿ, ಇದೇನೋ ವಾಪಸ್ ಹೋಗುತ್ತೆ ಅಂದರೆ ಸರ್ಕಾರದಲ್ಲಿ ತೆಗ್ದಿದ್ದಣ ಏನು ವಾಪಸ್ ಹೋಗಲ್ಲ. ಅವ್ರು ಹನ್ನೊಂದರಿಂದ ಕೊಟ್ಟಿದ್ರೆ ಇಪ್ಪತ್ತರವರೆಗೂ ಹಾಕ್ತಾ ಇತ್ತು ಆ ಮೂವತ್ತೊಂಬತ್ತು ಕೋಟಿ. ಮತ್ತೆ ತೆಗೆದಂಥ ಇವಾಗ ಐದು ಜ ವರ್ಷ ಏನಿದೆ ಅದಕ್ಕೆ ಕೊಡ್ಬೋದಾಗಿತ್ತು. ಆದರೆ ಅವರು ಕೊಟ್ಟಿಲ್ಲ. ನಮ್ಮೆಲ್ಲ ಹೆಣ್ಮಕ್ಳಿಗೂ ಅನ್ಯಾಯ ಆಗಿದೆ ಅಂತ ನಾನು ಇವತ್ತು ಒಂದು ಮುಷ್ಕರ ಮಾಡಬೇಕಿತ್ತು ಇವತ್ತು ಡಿ ಸಿ ಆಫೀಸ್ ಹತ್ರ.
ಈಗ
ನಮ್ಮ ಕಾರ್ಯಕ್ರಮ ಹಾಗೇ ಇತ್ತು. ಅದೇ ಎಲ್ಲ ವಯಸ್ಸಾದವರು ಈ ಬಿಸಿಲು ತಡ್ಕೊಳಕ್ಕಾಗಲ್ಲ ಅಂತ ನಾವು ಇಡೀ ರಾಜ್ಯದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ ಇವತ್ತು ನಿಮ್ಮ ಎಲ್ಲ ಮುಖಾಂತರವಾಗಿ ಸರ್ಕಾರ ಗಮನ.
ಈಗ ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದೀರಾ ತಾವು ಅಂತ ಒಂದು?
ಸರ್, ಜಿಲ್ಲೆದೆಲ್ಲ ತಗೊಂಡಿಲ್ಲ ನಾನು, ಬರೀ ನಮ್ಮ ತಾಲೂಕದ ಮಾತ್ರ ತಗೊಂಡಿದ್ದೀನಿ.
ಹ್ಞೂ ನಮ್ಮ ನಮ್ಮ ಹಾಂ.
ನೂರ ಇಪ್ಪತ್ತೊಂಬತ್ತು ಜನ ಇದ್ದೀವಿ ನಾವು.
ಹ್ಞೂ ಹ್ಞೂ.
ಅಂದರೆ ಇದರಲ್ಲಿ ಮಧ್ಯದಲ್ಲಿ ಬಿಟ್ಟೋಗಿರೋರ್ನ ಬಿಟ್ಬಿಟ್ಟಿದ್ದಾರೆ ಇವರು, ಮರಣ ಹೋಗಿರೋರನ್ನ ಮಾತ್ರ ತಗೊಂಡಿದ್ದಾರೆ. ಮತ್ತು ನಾವು ನಿವೃತ್ತಿ ಆದವರೆಲ್ಲ ನೂರ ಇಪ್ಪತ್ತೊಂಬತ್ತು ಜನ ಇದ್ದೀವಿ ಸರ್.
ಈಗ ಸಪೋಸ್ ನಿಮ್ಗೆ ಏನಾದರೂ ಕೊಡಲಿಲ್ಲ ಅಂದರೆ ಏನು ಮಾಡ್ತೀರಾ ನೀವು?
ಬಿಡೋದೇ ಇಲ್ಲ ಸರ್, ಬಿಡೋಕ್ಕೆ ಸಾಧ್ಯನೇ ಇಲ್ಲ.
ಬಿಡಲ್ಲ ಸರ್, ಮುಂದಕ್ಕೆ ಹೋಗ್ತೀವಿ. ಬಿಡಲ್ಲ ಸರ್, ನಾವು ನಮಗ್ ತುಂಬಾ ಕಷ್ಟ.
ಏಕೆಂದರೆ ನಾವು ಇರಮ್ಮ ನೂರು ರೂಪಾಯಿ ಗೌರವಧನದಿಂದ ಎಪ್ಪತ್ ರತ್ನಮ್ಮ
ಮಗನ್ ಸೇರಲ್ಲ, ಸೊಸೆ ಸೇರಲ್ಲ, ಯಾರು ಸೇರಲ್ಲ.
ಹೇಳಿ ಹೇಳಿ.
ನೂರ ನೂರು ರೂಪಾಯಿ ಗೌರವಧನದಿಂದ ಇವತ್ತು ಹನ್ನೊಂದುವರೆ ಸಾವಿರಕ್ಕೆ ಬಂದಿದೆ ಅಂದರೆ ಸರ್ಕಾರ ಆಗಲಿ ಯಾವ ಅಧಿಕಾರಿ ಕೊಡಿಸಿಲ್ಲ ಸರ್ ನಮಗೆ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಆಗಾಗ ಆಗಾಗ ಸ್ಟ್ರೈಕ್ಗಳು ಮಾಡಿ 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 ನಾವು ಪಡ್ಕೊಂಡಿರೋದು ಇದನ್ನು. ಇದನ್ನು ಪಡ್ಕೋತೀವಿ, ಬಿಡೋದಂತೂ ಇಲ್ಲ. ಅಷ್ಟೊತ್ತಿಗೆ ಯಾರು ಇರ್ತೀವೋ ಯಾರಿಲ್ಲ ಗೊತ್ತಿಲ್ಲ, ಇರೋರಂತೂ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಸತ್ತೋದವ್ರು ಈಗ ಸತ್ತೋಗೋರೋ ಅಂಥವ್ರಿಗೆ ಇರುವಂಥವ್ರಿಗೆ ಖಂಡಿತ ಇದನ್ನು ಸರ್ಕಾರ ಕೊಡಲೇಬೇಕು. ನೀವು ಎಲ್ಲ ಸಹಕಾರ ಕೊಡಬೇಕು ಅಂತ ನಾವು ನಂಬಿರ್ತೀವಿ ಸರ್.
Okay.
Thank you.